ನಾವು ಹೋಗ್ತಾ ಇರೋದು.
ನಾವು ಹೋಗ್ತಾ ಇರೋದು 25 ವರ್ಷಗಳ ನಂತರ ಹಬ್ಬ ಹಾಕ್ತಾ ಇರೋ ಹಾಲ್ಕೆರೆ ಊರ್ ಗ್ರಾಮಕ್ಕೆ ಕೊಂಡೋತ್ಸವ ನೋಡೋಕ್ಕೆ ಹೋಗ್ತಾ ಇದ್ದೀವಿ. ಇವರು ರಾಜೇಶ್ ಅವರು ಕಾರಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೊಂಥರ ಒಂಥರ ಯಾವುದು ರಹಸ್ಯ ಇದ್ದಂಗೆ.
ವಿಸ್ಮಯ.
ಸುಮಾರು 25 ವರ್ಷಗಳ ನಂತರ ಈ ಒಂದು ಹಬ್ಬವನ್ನು ಮಾಡ್ತಾ ಇದ್ದಾರೆ. ನೋಡಿ, ನೀವೇ ಜನಜಂಗುಳಿ ನೋಡ್ತಾ ಇದ್ದೀರಾ. ಕೊಂಡ ಹಚ್ಚಿ ಬರ್ತಾ ಇದ್ದಾರೆ ಜನಗಳು. ಇವಾಗ ನಾವು ಇವಾಗ ನೋಡ್ತಾ ಇದ್ರಿ. ಅದು ಅಲ್ಲದೆ ಸೂರ್ಯಾಸ್ತ ಆಗ್ತಾ ಇದೆ. ಅದೇ ಸೂರ್ಯ ಜೋರಾಗಿ ಉರಿತಾ ಇದ್ದಾನೆ, ಕಾಣ್ತಾ ಇದೆ. ಚೆನ್ನಾಗಿದೆ, ಒಂದು ವೇ ಚೆನ್ನಾಗಿದೆ. ಜನ ಸಿಕ್ಕಾಪಟ್ಟೆ ಜನ ಬರ್ತಾ ಇದ್ದಾರೆ. ನಾವು ಇನ್ನು ಸುಮಾರು 1.5 ಕಿಲೋಮೀಟರ್ ದೂರದಲ್ಲಿದ್ದೀವಿ. ಆದರೂ ಸಿಕ್ಕಾಪಟ್ಟೆ ರೋಡ್ ರಶ್ ಇದೆ. ಇವರು ರಾಜೇಶ್ ಅವರು, ಕ್ಯಾಪಿಟಲ್ ಟ್ರೇಡರ್ಸ್ ಮಾಲೀಕರು, ಯಶವಂತಪುರ ಆ್ಯಡು.
ಹಿಂದೆ ಹಿಂದೆ ಹಿಡಿ ಅವ್ರನ್ನ.
ಇವರು ಗುಂಡ ಅಂತ, ಗುಂಡ ಅಂತ ಇವರು.
ಕಾಣ್ತಾನೆ ಹಿಡಿಯೋ.
ಹೋಗ್ತಾ ಇದೀವಿ. ಕೈ ಮಡ್ಚಬೇಕು.
ಅಂತ ಬಿಡ.
ಸುಮಾರು 2 ಕಿಲೋಮೀಟರ್ ದೂರದಿಂದನೇ ಲೈಟಿಂಗ್ಸ್ ಅರೇಂಜ್ಮೆಂಟ್ ಬಿಟ್ಟಿದ್ದಾರೆ.
ಈಗ ಏನಾಯ್ತು ನೋಡು.
ನೋಡಿ, ಇವಾಗ ಆನ್ ಆಯಿತು. ಕತ್ಲಾಯ್ತು ಸ್ವಲ್ಪ ಆನ್ ಆಗ್ತಾ ಇದೆ ಎಲ್ಲ ಲೈಟಿಂಗ್ಸ್ಗಳು.
ಈಗ ಏನಾಯ್ತು ನೋಡು. ಅಯ್ಯೋ.
ಜನ ಆಲೇ ಬರ್ತಾ ಇದ್ದಾರೆ ನೋಡ್ಕೊಂಡು. ನಾವು ಸುಮಾರು ಒಂದು 60-70 ಕಿಲೋಮೀಟ್ರನ್ನ ಸುತ್ತಾಡ್ಕೊಂಡು ಇಲ್ಲಿಗೆ ಬಂದಿದ್ದೀವಿ. ನಾಗಮಂಗಲ, ಕೋಟೆ ಬೆಟ್ಟ, ನಾಗಮಂಗಲ ಸಿಟಿ, ಬಸರಾಳು ಎಲ್ಲ ದಾಟ್ಕೊಂಡು ಇದನ್ನ ನೋಡಲೇಬೇಕು ಅಂತ ಬಂದಿದ್ದೀವಿ. ಅದಕ್ಕೋಸ್ಕರ ಬರ್ತಾ ಇದ್ದೀವಿ. ಜನ ಇಲ್ಲಿಂದನೇ ಸ್ಟಾರ್ಟ್, ಗಾಡಿಗಳು ಪಾರ್ಕಿಂಗು. ಜನ ಇವಾಗಲೂ ಹೋಗ್ತಾ ಇದ್ದಾರೆ ತುಂಬ ಜನ. ನಾವು ಹೋಗ್ತಾ ಇರೋದು ಹಾಲ್ಕೆರೆಗೆ, ವೀರಭದ್ರೇಶ್ವರ ಸ್ವಾಮಿ
ಅಬ್ದಿ ಇಲ್ಲರ್ ಪಾರ್ಕಿಂಗ್ ಮಾಡ್ಬಿಡು. ನಮ್ಮ ಇರ್ತಕ್ಕಲ್ಲ ಮೇಲೆ.
ಕೊಂಡೋತ್ಸವಕ್ಕೆ ಹೋಗ್ತಾ ಇದ್ದೀವಿ.
ಇಲ್ಲೇ ಮಾಡೋದಣ.
ಹ್ಞೂ, ಅದಕ್ಕೆ ಮೇಲೆ ಸೇಫರ್ ಸೇಫು ಯಾಕೆ ಹೇಳ್ತಾರೆ.
ಇಲ್ಲ ನಡಿ, ನಿನ್ನ ಮುಂದೆ ಮುಂದೆ ನಡೀರಿ. ಸುಸ್ವಾಗತ ಅಂತ ಒಂದು ನೋಡೋದು ಈ ರೋಡಲ್ಲಿ. ನೋಡಿ, ಇಲ್ಲೇ ಪಾರ್ಕಿಂಗು ಸಿಕ್ಕಾಪಟ್ಟೆ ಜನ ಇರಂಗೈತೆ. ಪಾರ್ಕಿಂಗ್ ಎಲ್ಲ ಇಲ್ಲೇ ಮಾಡಿಬಿಟ್ಟಿದ್ದಾರೆ. ಆಟೋಗಳು, ಕಾರ್ಗಳು, ಸ್ಕೂಟ್ರುಗಳು.
ಮುಂದೆ ಮುಂದೆ ನಡೀರಿ ಅಣ್ಣ.
ಎಲ್ಲಂದ ಜಾಗನಿಲ್ಲ.
ಇನ್ನು ಮುಂದೆ ನಡೀರಿ.
ಮುಂದೆ ಮುಂದೆ ಜನ ಅಂತೂ ಸಿಕ್ಕಾಪಟ್ಟೆ ಇರೋ ಕ್ರೌಡ್ ಇರೋ ಥರ ಕಾಣ್ತೈತೆ.
ಮುಂದಕ್ಕೆ ಹೋಗ್ತೀವಿ, ಬರೋಕ್ಕಾಗಲ್ಲ ಆಮೇಲೆ.
ಎತ್ಕೊಬೋದು ಬಿಡು.
ಏನ್ ನಾಲ್ಕು.
ಇಲ್ಲಿ
ಎತ್ತಕ್ಲ ಇಡು ಒಳಗಡೆ.
ಇಲ್ಲಿ ನಿಲ್ಸ್ಬಿಡ್ಲಾ?
ಬೇಡ ಬೇಡ, ನಡೀಣ.
ಮುಂದೆ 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 ನಡಿಯಪ್ಪ.
ಇಲ್ಲಿ ಆಮೇಲೆ ರಶ್ ಆಗೋದು ಹೊತ್ಕೊಂಡ್ಲಾ?
ರಶ್ ಅನ್ಸುತ್ತೆ ಕಲ.
ಇಲ್ಲ ಇಲ್ಲ, ಇವಾಗೇನು ರಶ್ ಆಗಲ್ಲ, ಇನ್ನು ಲಾಸ್ಟ್ಗೆ ರಶ್ ಆಗೋದು ಕೊಂಡಕ್ಕೆ. ನೋಡಿ, ಇಲ್ಲಿ ನಮ್ಮ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗ ಕೂಡ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ.
ಬಿಡ್ತಾರ ಬಿಡಲ್ಲ ಗೊತ್ತಿಲ್ಲ.
ಇಲ್ಲಿ ಒಳ್ಳೆ ಪಾರ್ಕಿಂಗ್ ಸಮೇತ ಮಾಡಿದ್ದಾರೆ.
ಓ, ಇಲ್ಲಿ ಪಾರ್ಕಿಂಗ್, ಇಲ್ಲಿ
ತುಂಬಾ ಜನ,
ಒಳಗೆ ಒಳಗೆ ಒಳಗೆ
ಪಾರ್ಕಿಂಗ್ ಲೇ.
ಅಯ್ಯಬ್ಬ ಅಬ್ಬ ಅಬ್ಬ ಅಬ್ಬ.
ನೋಡು, ಒಳಗೆ ನೋಡು, ಪಾರ್ಕಿಂಗ್ ಮಾಡಿ ಹೇಳ್ತೀನಿ.
ಇಲ್ಲೇ ಪಾರ್ಕಿಂಗ್ ಮಾಡಿದ್ದಾರೆ ನೋಡಿ. ಪಾರ್ಕಿಂಗ್ಗೆ ವಿಶೇಷವಾಗಿ ಪಾರ್ಕಿಂಗ್ಗೆ ಸುಮಾರು ಎಕರೆಗಳ ಜಾಗನ ಮಾಡಿದ್ದಾರೆ. ನಮಗೆ ಖುಷಿ ಏನಪ್ಪಾ ಅಂತಂದ್ರೆ, ನಮ್ಮ ರಾಜೇಶ್ ಅವರು ಇವತ್ತು ನೋಡಲೇಬೇಕು ಅಂತ ನಮ್ಮನ್ನ ಕರ್ಕೊಂಬಂದಿದ್ದಾರೆ.
ಎತ್ತಿಡಿ ಎತ್ತಿಡಿ.
ಇಲ್ಲೇ ನಿಲ್ಸ್ಬಿಡಪ್ಪದಿ, ರಿವರ್ಸ್ ಅಬ್ಬಿ.
ರಾಜೇಶ್ ಗೌಡ್ರು.
ಅಣ್ಣ, ಇಲ್ಲಿ
ಇಲ್ಲೇ ಇಲ್ಲ, ಇಲ್ಲೇ.
ಇಲ್ಲೇ ಇಲ್ಲೇ ಯಾಕೆ ಸರ್?
ಇಲ್ಲಿ ರಿವರ್ಸ್
ನೋಡಿ, ಇಲ್ಲಿ
ಇಲ್ಲಿ ಹಾಕ್ಬಿಡ್ಲ ಇಲ್ಲಿ?
ಬಿಡು, ರಿವರ್ಸ್ ಬಿಡು.
ಪಾರ್ಕಿಂಗ್ ವ್ಯವಸ್ಥೆ ಹೆಂಗಿದೆ.
ಈಗ ರಿವರ್ಸ್ ಹೀಗೆ.
ಸಿಕ್ಕಾಪಟ್ಟೆ ಜನ.
ಇಲ್ಲಿ ಗಾಡಿ ಐತಲ್ಲ, ಗಾಡಿ ಇದೆ, ಇಲ್ಲಿ ಹಾಕ್ಬಿಡ್ಲಾ?
ಪಾರ್ಕಿಂಗ್ಗೆ ಸುಮಾರು ಎಕರೆಗಳ ಜಾಗ ಮಾಡಿದ್ದಾರೆ.
ನಾನು ಹಾಕೊಂಡು ಹೇಳ್ತೀನಿ.
ಅಣ್ಣ?
ಬರುತ್ತಾ?
ಇಲ್ಲಿ ಇಲ್ಲ ಇಲ್ಲ ಇಲ್ಲ.
ಇಲ್ಲ ಹಾಕಿದೆ, ಇಲ್ಲ ಹಾಕಿದೆ.
ಇಲ್ಲ ಹಾಕ್ಬಿಡ್ಲಾ?
ಹಾಂ, ಇಲ್ಲ. ಹಾಂ,
ತಕೊಂಡೋಗ್ಬಿಡು, ರಿವರ್ಸ್ ಹೊಡೆದು ಹಾಕು.
ನೋಡಿ ಈ ಥರ ಸಿಕ್ಕಾಪಟ್ಟೆ ಪಾರ್ಕಿಂಗ್ ವ್ಯವಸ್ಥೆ ಹೆಂಗಿದೆ ನೋಡಿ.
ಇಲ್ಲೇ ಹೊಡ್ಬಿಡ್ಲಣ್ಣ. ಇಲ್ಲ ಹಾಕ್ಬಿಡ್ಲಾ?
ಹಾಕ್ಬಿಡಿಲ್ಲಿ, ಬೆಸ್ಟ್ ಅದು.
ಇಲ್ಲ ಸ್ಟ್ರೈಟ್ ನೋಡಿ. ನಮ್ಮ ಪೊಲೀಸ್ ಸಿಬ್ಬಂದಿವರೆಗೂ ಕೂಡ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ತುಂಬ ಜನ ವೇವು ಸಿಕ್ಕಾಪಟ್ಟೆ ಟ್ರೆಂಡ್ ಇರಂಗೈತೆ. ಅದರಿಂದ ನಾವು ನೋಡಕ್ಕೆ ಬಂದಿದ್ದೀವಿ. ಮತ್ತೆ ಅಪ್ಡೇಟ್ ಕೊಡ್ತೀನಿ ಫ್ರೆಂಡ್ಸ್.
ಬಾ.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಕಾರ್ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಪಾರ್ಕಿಂಗಿಗೆ ಸುಮಾರು ಎಕರೆಗಳ ಜಾಗಗಳನ್ನು ಮೀಸಲಿಟ್ಟಿದ್ದಾರೆ. ಸುಮಾರು ಒಂದು 10 ಎಕರೆ ಜಾಗನ ಇದಕ್ಕೋಸ್ಕರ ಮೀಸಲಿಟ್ಟಿದ್ದಾರೆ. ಸುಮಾರು ಆ ಕಡೆ ಮಸ್ತ್ ಐತೆ. ಇವರೇ ನಮ್ಮ ರಾಜೇಶ್ ಗೌಡ್ರು ನೋಡಿ ಹೋಗ್ತಾ ಇದ್ದಾರೆ. ಅವ್ರು ಹೋಗೋದು ಒಂದು ತೂಕ ಇದೆ, ಅವರ ಬಾಡಿಗೆ ತಕ್ಕನಾಗಿ ಅವರ ನಡಿಗೆ ಹಂಗೆ ಇರ್ತದೆ. ನೋಡಿ ಜನ ಸಿಕ್ಕಾಪಟ್ಟೆ ಜೋರಿದೆ. ಇನ್ನು ಸುಮಾರು ಅರ್ಧ ಕಿಲೋಮೀಟ್ರು ಹೋಗ್ಬೇಕು ನಾವು ನಡ್ಕೊಂಡು. ಅಷ್ಟು ಜನ ಇರೋದ್ರಿಂದ ಇಲ್ಲೇ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ಕೊಂಡವ್ರೆ. ನೋಡಿ ಅಷ್ಟು ಕಾರ್ಗಳು, ಸ್ಕೂಟ್ರುಗಳು, ಬೈಕ್ಗಳು ಎಲ್ಲ ನಿಂತ ಆಟೋಗಳು. ನೋಡಿ ನಮ್ಮ ಮಂಡ್ಯ ಜಿಲ್ಲಾ ಪೊಲೀಸ್ 4 ಚಕ್ರ ವಾಹನ ನಿಲುಗಡೆ ಸ್ಥಳಕ್ಕೆ ದಾರಿ ಮಾಡಿಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ಜನ ಹೆಂಗಿದೆ, ನಡ್ಕೊಂಡು ಹೋಗ್ತಾ ಇದೀವಿ. ಇವಾಗ ದೇವಸ್ಥಾನದ ಜಾಗಕ್ಕೆ ಹೋಗ್ತಾ ಇದೀವಿ. ಕೊಂಡೋತ್ಸವ ಇವತ್ತೇನು ಹಚ್ಚಿದ್ದಾರೆ ಆ ಜಾಗಕ್ಕೆ ಹೋಗ್ತಾ ಇದೀವಿ ನಡ್ಕೊಂಡು. ಜನ ಸಿಕ್ಕಾಪಟ್ಟೆ ಕ್ರೌಡ್ ಇದೆ. ಪೊಲೀಸ್ ಇಲಾಖೆನೂ ಕೂಡ ಒಳ್ಳೆ ಕೆಲಸ ಮಾಡ್ತವ್ರೆ. ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಒಳ್ಳೆ ಒಂದು ಕ್ರೌಡು ಜಾಸ್ತಿ ಇದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾರೆ ಇಲ್ಲಿಗೆ. ಅಣ್ಣ ಗುದಿ ಬಿಡಕಣ. ಇವರು ರಾಜೇಶ್ ಅಂತ, ಕ್ಯಾಪಿಟಲ್ ಟ್ರೇಡರ್ಸ್ ಮಾಲೀಕರು.
ತೋರ್ಸಿಲ್ ತೋರ್ಸಕ್.
ಗುಂಡಾ ಗುಂಡಾ, ಏ ಗುಂಡಾ ಗುಂಡ, ಇವನ್ ಗುಂಡ ಅಂತ, ಇವನ ಹೆಸರು ಗುಂಡ ಅಂತ.
ಏ ಮಂಜುನಾಥ್ ತೋರ್ಸ.
ನೋಡಿ ಎಷ್ಟು ಜನ ಕ್ರೌಡ್ ಐತೆ. ಗಾಡಿಗಳು ಒಳಗಡೆ ಎಂಟ್ರಿ ಇಲ್ಲ, ಗಾಡಿಗಳು ಎಂಟ್ರಿನೇ ಇಲ್ಲ. ಕೇವಲ ನಡ್ಕೊಂಡು ಮನುಷ್ಯರುಗಳು ಹೋಗ್ಬೇಕು. ನಮ್ಮ ಮಂಡ್ಯ ಜಿಲ್ಲೆಯ ಪೊಲೀಸ್ ಇಲಾಖೆ ಒಳ್ಳೆ ಕೆಲಸ ಮಾಡೈತೆ, ಒಳ್ಳೆ ಮಾಡೈತೆ.
ಅಲ್ಲಿದೆ ಬೈಕ್ ಪಾರ್ಕಿಂಗ್ ನೋಡು.
ಬೈಕ್ ಪಾರ್ಕಿಂಗ್ ಅಲ್ಲ ಐತಾ?
ಅಲ್ಲಿ ನೋಡ, ಅಲ್ಲಿ ಹೆಂಗೆ ಎತ್ತಿಡ್ಯೋ.
ಹಾಂ, ನಮ್ಮ ಸಾಹೇಬ್ರು ನಗಾಡ್ತವ್ರೆ, ಪರವಾಗಿಲ್ಲ.
ಅಲ್ಲಿ ನೋಡ ರಂಜು.
ಅಲ್ಲಿ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಬೈಕ್ ಇದೆ, ಚೆನ್ನಾಗಿದೆ.
ತುಂಬ ಮ್ಯಾಲ ಬತ್ತ.
ಗುಂಡ ಮಕ್ಕ ತೋರ್ಸ, ನಮ್ ಗುಂಡ ಅಂತೇವನು.
ನಾನು ನೋಡ ಹಿಂಗೆ.
ನೋಡಿ ಇಲ್ಲಿ ಐಸ್ ಕ್ರೀಮ್ ಅಂಗಡಿಗಳು, ಕಬ್ಬಿನ ಜ್ಯೂಸ್ಗಳು, ಈ ಕಡೆ ಹೋದ್ರೆ ಜಾತ್ರೆಗಳು, ಈ ಕಡೆ ಜಾತ್ರೆನಾ ಇದು? ಹಾಂ, ಜಾತ್ರೆಗಳು ಎಲ್ಲ. ಜಾತ್ರೆ ನೋಡಿ ಹೆಂಗೈದೆ. ಇನ್ನೂ ಸಿಕ್ಕಾಪಟ್ಟೆ ನಡ್ಕೊಂಡು ಹೋಗ್ಬೇಕು ನಾವು.
ದೇವಸ್ಥಾನ ಹೆಂಗಪ್ಪಿ? ಅಪ್ಪಿ ಓಯ್, ದೇವಸ್ಥಾನ ಹೆಂಗೆ? ಬೆಂಕಿ ಹಚ್ಚಿ ದೊಡ್ಡ ಅಲ್ಲೇನಾ?
ಇದು ಇದೆ ಅದು.
ಹಿಂಗೆ.
ಅಣ್ಣ ದೂರ ಆಯ್ತದ, ಹಿಂಗೆ ಹೊಂಟಕಣ.
ಓಯ್ ಕಾಂದನ.
ಇವಾಗ ಜಾಗ.
ದಯಮಾಡಿ ಹೆಚ್ಚು ಹೆಚ್ಚು ಪ್ರಸಾದವನ್ನು ಹೊರತುಪಡಿಸಿ ದಯಮಾಡಿ ಹೋಗ್ಬೇಡಿ. ಯಾರು ಮಗುವಿನ ಕ್ಯಾಮ್ರಾ ಮಾಡ್ತಾ ಇದ್ದೀವಿ. ದಯಮಾಡಿ ಈ ಕಡೆ ಬರಬೇಕು. ಯಾರು ಸಹ ಕೊಂಡದ ಹತ್ರ ಹೋಗ್ಬೇಡಿ. ದಯಮಾಡಿ ದಯಮಾಡಿ ಭಕ್ತ ಸಮೂಹಗಳು, ದಯಮಾಡಿ ಭಕ್ತಾದಿಗಳು ಅಲ್ಲಿಗೆ ಆ ಕಡೆ ಹೋಗ್ಬೇಡಿ, ಕೊಂಡ ಹತ್ರ ಬನ್ನಿ. ದಯಮಾಡಿ ದಯಮಾಡಿ ತಾವು ಬರ್ಬೇಕು ಈ ಕಡೆಗೆ. ದಯಮಾಡಿ ಬ್ಯಾರಿಕೇಡಿಂದ ಹೊರಗಡೆ ಹೋಗ್ಬೇಕು, ಯಾರು ಕೂಡ ಇರಬಾರ್ದು. ಈಗ ಕೊಂಡ ಕಾರ್ಯಕ್ರಮ ಮುಗಿದಿದೆ, ಕೊಂಡದ ಪೂಜೆ ಕಾರ್ಯಕ್ರಮ ಮುಗಿದಿದೆ. ದಯಮಾಡಿ ಎಲ್ಲ ಭಕ್ತಾದಿಗಳು ಬ್ಯಾರಿಕೇಡ್ನಿಂದ ಹೊರಗಡೆ ಇರಬೇಕು. ದಯಮಾಡಿ ದಯಮಾಡಿ ಈ ಕಡೆ ಬರ್ಬೇಕು. ಏ ಬರಪ್ಪ ಸಾಕು. ಏ ಹಾಕ್ಬಿಡು, ಒಂದ್ಸಲ ಹಾಕ್ಬಿಟ್ಟು ಬರ್ಬೇಕು ಈ ಕಡೆಗೆ. ಏ ಬಂದ್ರೆ ಇಲ್ಲಿ ದಯಮಾಡಿ ನೀವೇ ಅವರನ್ನ ಕಳ್ಸ್ಕೊಡ್ಬೇಕಪ್ಪ, ಕಳ್ಸ್ಕೊಡ್ಬೇಕು ಅವ್ರನ್ನೆಲ್ಲ. ಬ್ಯಾರಿಕೇಡ್ ಹತ್ರ ಯಾರು ಇರಬಾರ್ದು. ದಯಮಾಡಿ ಬ್ಯಾರಿಕೇಡ್ ಹೊರಗಡೆ ಇರುವಂತ ಭಕ್ತಾದಿಗಳು ದಯಮಾಡಿ ಬ್ಯಾರಿಕೇಡ್ ಹೊರಗಡೆ ಬರ್ಬೇಕು. ಕೊಂಡದ.